ರಾಜ್ಯದಲ್ಲಿ ಬರಗಾಲ ಇರುವುದರಿಂದ ಅಧಿಕಾರಿಗಳು ಲಕ್ಷ್ಯ ವಹಿಸಿ ತಾಲೂಕಿನಲ್ಲಿ ಎಲ್ಲಿಯೂ ನೀರಿನ ಸಮಸ್ಯೆ ಆಗದಂತೆ ನೋಡಿಕೊಳ್ಳಿ, ಎಲ್ಲೆಲ್ಲಿ ನೀರಿನ ಸಮಸ್ಯೆ ಇದೆ ಕೂಡಲೇ ನೀರಿನ ವ್ಯವಸ್ಥೆ ಮಾಡಿ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ಹೇಳಿದರು. ಜೊಯ್ಡಾ ತಾಲೂಕಿನ ಡಿಗ್ರಿ ಕಾಲೇಜಿನಲ್ಲಿ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಸಚಿವ ಮಂಕಾಳು ವೈದ್ಯರು, ಜೊಯ್ಡಾ ತಾಲೂಕಿನಲ್ಲಿ ಸದ್ಯ ನೀರಿನ ಸಮಸ್ಯೆ ಇಲ್ಲ. ಎಲ್ಲಿ ನೀರಿನ ಸಮಸ್ಯೆ ಆಗುತ್ತದೆ ಕೂಡಲೇ ಅಧಿಕಾರಿಗಳು ಮುತುವರ್ಜಿ ವಹಿಸಿ ನೀರಿನ ಸಮಸ್ಯೆ ಬಗೆಹರಿಸಿ ಎಂದರು. ಉಳವಿ ಡಿಗ್ಗಿ ರಸ್ತೆ ಸರಿಪಡಿಸುವಂತೆ ಸರ್ಕಾರ ಯೋಜನೆ ಎಲ್ಲರಿಗೂ ತಲುಪುತ್ತಿದೆಯೇ ಎಂದು ಈ ಬಗ್ಗೆ ಸುದೀರ್ಘ ಚರ್ಚೆ ನಡೆಸಿದರು. ಗಂಗಾ ಕಲ್ಯಾಣ ಯೋಜನೆ ಬಗ್ಗೆ ಸರಿಯಾಗಿ ಮಾಹಿತಿ ಜನರಿಗೆ ನೀಡಿ, ಈ ಯೋಜನೆ ಬಗ್ಗೆ ತಾಲೂಕಿನ ರೈತರಿಗೆ ಮಾಹಿತಿ ಸರಿಯಾಗಿ ನೀಡುತ್ತಿಲ್ಲ ಎಂಬ ಆರೋಪ ಕೇಳಿಬರುತ್ತಿದೆ ಎಂದರು. ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವ ನೀಡಿ, ಯಾವುದೇ ಮಕ್ಕಳು ಹಾಸ್ಟೆಲ್ಗೆ ಬಂದರೆ ಅವರಿಗೆ ಸ್ವಾಗತ ನೀಡಿ, ಮಕ್ಕಳ ಶಿಕ್ಷಣದ ಬಗ್ಗೆ ಸರ್ಕಾರ ಹೆಚ್ಚಿನ ಕಾಳಜಿ ವಹಿಸಿದೆ ಎಂದರು. ಪರಿಶಿಷ್ಟ ಪಂಗಡಕ್ಕೆ ನಮ್ಮ ಸರ್ಕಾರ ಬಂದ ಮೇಲೆ ವರ್ಷವಿಡೀ ಎಸ್ಟಿ ಫುಡ್ ಕಿಟ್ ನೀಡಲಾಗುತ್ತದೆ. ಸರ್ಕಾರದ ಯೋಜನೆ ಬಗ್ಗೆ ಇಲ್ಲಿನ ಅಧಿಕಾರಿಗಳಿಗೆ ಮಾಹಿತಿ ಇಲ್ಲವೇ? ಸರ್ಕಾರದ ಎಲ್ಲ ಯೋಜನೆ ಜನರಿಗೆ ಮುಟ್ಟಿಸುವ ಕೆಲಸ ಮಾಡಿ. ಸರ್ಕಾರ ಕೊಡುವ ಮನೆಗಳಿಗೆ ಅಧಿಕಾರಿಗಳು, ಪಿಡಿಒಗಳೇ ಅಡ್ಡಗಾಲು ಹಾಕಬೇಡಿ ಎಂದರು. ಜೊಯ್ಡಾ ತಾಲೂಕಿನಲ್ಲಿ 186 ಮನೆಗಳಿಗೆ ಈವರೆಗೆ ವಿದ್ಯುತ್ ಸಿಕ್ಕಿಲ್ಲ. ಈ ಬಗ್ಗೆ ಕೇಳಿದ್ರೆ ಅರಣ್ಯ ಇಲಾಖೆ ಅಡ್ಡಿ ಎನ್ನುತ್ತಾರೆ. ಏಕೆ ಹೀಗಾಗಿದೆ? ಬಡ ಜನರಿಗೆ ವಿದ್ಯುತ್ ನೀಡಲು ಸಮಸ್ಯೆ ಮಾಡಬೇಡಿ. ನೀವು ಅರಣ್ಯ ಇಲಾಖೆಯವರು ಮನುಷ್ಯರಲ್ಲವೇ? ಜನರ ಸಮಸ್ಯೆ ಏಕೆ ನಿಮಗೆ ಅರ್ಥವಾಗುತ್ತಿಲ್ಲ? ಕೆಲಸ ಮಾಡಿಕೊಳ್ಳಿ, ಇಲ್ಲವಾದರೆ ಕೆಲಸ ಬಿಟ್ಟು ಹೋಗಿ. ಹೆಸ್ಕಾಂ ಇಲಾಖೆ ಅಧಿಕಾರಿಗಳು ಏನು 3 ದಿನಗಳ ಒಳಗೆ ಎಲ್ಲಿ ವಿದ್ಯುತ್ ಇಲ್ಲ ಎಂದು ಮಾಹಿತಿ ಪಡೆದು ಜನರಿಗೆ ವಿದ್ಯುತ್ ಕೊಡುವ ಕೆಲಸ ಮಾಡಿ ಎಂದರು. ಸಂಜೀವಿನಿ ಒಕ್ಕೂಟದ ಯಾವುದೇ ಕಾರ್ಯಕ್ರಮ ಆದರೂ ನಮಗೆ ತಿಳಿಸಿಲ್ಲ ಏಕೆ? ಜನರಿಗಾದರೂ ನಿಮ್ಮ ಕಾರ್ಯಕ್ರಮದ ಅರಿವಿದೆಯಾ? ಸುಳ್ಳು ಸುಳ್ಳು ಮಾಹಿತಿ ಕೊಡಬೇಡಿ ಎಂದು ಕಿಡಿಕಾರಿದ್ರು. ಮನೆ ಹಂಚಿಕೆ ವಿಷಯದಲ್ಲಿ ಯಾವುದೇ ಪಕ್ಷ ನೋಡದೆ ಬಡವರಿಗೆ ಮನೆ ಕೊಡಿ. ಅಧಿಕಾರಿಗಳು, ಜನ ಪ್ರತಿನಿಧಿಗಳು ಮನೆ ಹಂಚಿಕೆ ವಿಷಯದಲ್ಲಿ ಕೈ ಸ್ವಚ್ಛವಾಗಿಟ್ಟುಕೊಳ್ಳಿ. ಯಾರಿಗೆ ಮನೆ ಸಿಕ್ಕಿಲ್ಲ ಅವರಿಗೆ ನೀಡಿ ಎಂದರು. ನಂತರ ತಾಲೂಕಿಗೆ ಉಸ್ತುವಾರಿ ಸಚಿವರಾಗಿ ಮೊದಲನೇ ಬಾರಿ ಆಗಮಿಸಿದ ಮಂಕಾಳ್ ವೈದ್ಯರನ್ನು ಶಾಸಕ ದೇಶಪಾಂಡೆ ಅಭಿನಂದಿಸಿದರು.
ತಹಸೀಲ್ದಾರ್ ಮಾಡಿ ಕೊಟ್ರೆ ಸರ್.
ತಹಸೀಲ್ದಾರ್ ಇವರು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಮತ್ತು ಬ್ಯಾಕ್ವರ್ಡ್ ಡಿಪಾರ್ಟ್ಮೆಂಟ್ ಒಂದು ಕೋರ್ ಗ್ರೂಪ್ ಮಾಡ್ಕೊಂಡು ಯಾವ 1 ಎಕರೆ ಮೇಲೆ ಅದೇ, 1 ಎಕರೆ ಮೇಲೆ 1 ಗುಂಟೆ ಇರ್ಬೋದು, 2 ಗುಂಟೆ ಇರ್ಬೋದು, ಐಡೆಂಟಿಫೈ ಮಾಡಿ ಗಂಗಾ ಕಲ್ಯಾಣದಲ್ಲಿ ಫೇಸ್ ವೇ ಒಂದೇ ಸರ್ತಿ ಎಲ್ಲ ಆಗುದಿಲ್ಲ. ಫೇಸ್ ವೇ ಎಲ್ಲ ಒಂದು ಫೋನ್ ಯಾರು ಮಾಡಿಲ್ಲ, ಅತಿಕ್ರಮಣ ಮಾಡೋದು ಹೊಳೆಯುವಂತ. ಆದರೆ ಇಲ್ಲಿ ವಿದ್ಯುತ್ ಶಕ್ತಿ ಇಲ್ಲೇ ಜನರೇಟ್ ಆಗ್ತದೆ. ಇಲ್ಲೇ ಜನ ಸಂಖ್ಯೆ ಕಡಿಮೆ, ಭೌಗೋಳಿಕ ವಿಸ್ತಾರ ಹೆಚ್ಚು, ಅದರಲ್ಲಿ ಅರಣ್ಯ ಪ್ರದೇಶ ಹೆಚ್ಚು. ನೀವು ಮಾನವ ಬಾಳ್ಬೇಕು, ಏನ್ ಜಂಗ್ಲಿ ಜಾನುವಾರು ಬಾಳ್ಬೇಕಂತ ನಿರ್ಣಯ ನೀವು ಮಾಡಬೇಕು. ನಮಗೆಲ್ಲ ಸಾಕಾಗ್ಬಿಟ್ಟಿದೆ. ಅದು ಬಹಳ ಜನ ಫಾರೆಸ್ಟ್ ಆಫೀಸರ್ ನಮ್ಮ ಜೊತೆ ಸಹಕಾರ ಮಾಡಿದ್ದಾರೆ. ಇಲ್ಲ, ಇಷ್ಟು ರಸ್ತೆ ಆಗ್ತಿದ್ದಿಲ್ಲ, ಇಷ್ಟು ಬ್ರಿಡ್ಜಸ್ ಆಗ್ತಿದ್ದಿಲ್ಲ, ಇಷ್ಟು ಕರೆಂಟು ಆಗ್ತಿದ್ದಿಲ್ಲ. I thank them. ನಾನು ಹಳ್ಳ ಡಿವಿಷನ್ ಬರ್ತದೆ, ಇದು ಪಾರ್ಟ್ ನಿಮಗೂ ಬರ್ತದೆ.
ಇಬ್ಬರು ಎರಡು ಐತೆ ಸರ್.
Wild life.
KTR ಮತ್ತು ಹಳಿಯಾಳ ಎರಡಕ್ಕೂ ಬರುತ್ತೆ ಸರ್. ಹಳಿಯಾಳ ಡಿವಿಷನ್ಗೂ ಬರುತ್ತೆ ಸರ್.
ಅದು ಹಲ್ಲಾಡಿ ಬರ್ತದೆ.
ಹೌದು ಸರ್, ಹೌದು ಸರ್. ತಿನೇಘಾಟ್, ಜಗಲ್ಪೇಟೆ.
ಆಯ್ತು.
ಇದನ್ನು ಬರುತ್ತೆ ಸರ್.
ಸೊ ನಾ ಇಬ್ರು DFO ಹೇಳ್ತಾ ಇದ್ದಾರೆ, ಇಲ್ಲಿ AC ಅವರು ಹೇಳ್ತಾ ಇದ್ದಾರೆ. ನೋಡಿ, ನ್ಯಾಯಬದ್ಧವಾಗಿ ಜೀವನ ಮಾಡ್ಲಿಕ್ಕೆ ಏನ್ ಬರ್ತದೆ ಗೌರ್ಮೆಂಟ್ ಮಾಡಬೇಡಿ. ಕೆಲವು ಸತಿ ಒಂದೆರಡು ಸಲ ಮಾಡಿದ್ದಾರೆ ಕುಂಬಾರವಾಡ ಇವರು. ನಾ ಏನು ಹೇಳುದು ನನ್ನ ಭಾಷೆಯಲ್ಲಿ ಹೇಳಿದ್ದೇನೆ. ನೀವು ಮಾತ್ರ ಅವ್ರ ಶೂಸ್ದಲ್ಲಿ ಹೋಗ್ರಿ. ನೀವೆಲ್ಲಿ ಬರ್ತೀಪ?
ನಾವು ತಿನೇಘಾಟ್ ಇದೆ ಸರ್, ತಿನೇಘಾಟ್, ಜಗಲ್ಪೇಟೆ ಈ ಸೈಡ್.
ಅಲ್ಪ, ನೀ ಯಾವ ಊರೇ ನಿಂದು?
ನಂದು ಕಾರವಾರ ಸರ್.
ನಾವು ನಿನಗೆಲ್ಲ ಆ ರೇಟಲ್ಲಿ ಗೊತ್ತಿರ್ಬೇಕಲ್ಲ.
ಹೌದು ಸರ್.
ಇಲ್ಲಿ ಬಂದು ನಿನ್ ಕಡೆ ಯಾರು ತೊಂದರೆ ಆಗ್ಬೇಕು ಜನರಿಗೆ? ಹಾ? ನೀವು ಯಾರು ತೊಂದರೆ ಮಾಡೋದು ಶುರು ಮಾಡಿ, ನಿಮ್ಗೆ ತೊಂದರೆ ಮಾಡೋದು ಶುರು ಮಾಡ್ತೇನೆ ನಾನು. ಬರ್ರಿ. ನನ್ನ ತೊಂದರೆ ನಿಮ್ಗೆ ಗೊತ್ತಿಲ್ಲ. ನಾ ಯಾರ ಮೇಲೆ ಪ್ರಹಾರ ಮಾಡೋದಿಲ್ಲ, ಮಾಡಿದ್ರೆ ಬಿಡುವುದಿಲ್ಲ. ಏನು ಜನ ಏನು ಮಾಡ್ಬೇಕು ಇಲ್ಲಿ? ಕರೆಂಟ್ ಇಲ್ಲ, ಒಂದು 200-300 ಜನ ಕರೆಂಟ್ ಇಲ್ಲ. ಏನಪ್ಪ ನೀವು ಜಂಗಲ್ ಕಟಾವು ಮಾಡಿದ್ರೆ?
ಈ ಸಂದರ್ಭದಲ್ಲಿ ಜೋಯಿಡಾ ತಹಶೀಲ್ದಾರರ ಮಂಜುನಾಥ್ ಮೊನ್ನೊಳ್ಳಿ, ದಾಂಡೇಲಿ DCF Nilesh Sinde, taluka panchayat EO N Bharati ಉಪಸ್ಥಿತರಿದ್ದರು. Canara plus news, Joida.